ಬೇಡ, ಬೇಡವೇ ಬೇಡ. ಕೂಲಿ ಕಾರ್ಮಿಕ ತೊಂದರೆ ಬಂದು ಬೇಡವೇ ಬೇಡ. ಕೂಲಿ ಕಾರ್ಮಿಕರ ಬಂದು ಬೇಡವೇ ಬೇಡ. ಕಾರ್ಮಿಕರಿಗೆ ತೊಂದರೆ ಬಂದು ಬೇಡವೇ ಬೇಡ. ಬಡವರಿಗೆ ತೊಂದರೆ ಬಂದು ಬೇಡವೇ ಬೇಡ. ಸಾರ್ವಜನಿಕರಿಗೆ ತೊಂದರೆ ಬಂದು ಬೇಡವೇ ಬೇಡ. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಐದನೇ ತಾರೀಕು ಕಂದಿರದ ಬಂದ್ಗೆ ನಾವು ಕನ್ನಡ ಪರ ಸಂಘ ಸಂಘಟನೆ ಒಕ್ಕೂಟ ಮತ್ತು ದಲಿತ ಪರ ಸಂಘಟನೆ ಒಕ್ಕೂಟಗಳನ್ನ ಯಾವುದೇ ಕಾರಣಕ್ಕೂ ಬಂದ್ಗೆ ಸಪೋರ್ಟ್ ಮಾಡಲ್ಲ ಮಾಡಲ್ಲ. ಕಾರಣ ಇಷ್ಟೇ, ಇವತ್ತು ಏನು ರಾಜ್ಯ ಸರ್ಕಾರ ಒಂದು ಮರಾಠಿ ಭಾಷೆಗೆ ಐವತ್ತು ಕೋಟಿ ಅನುದಾನ ಕೊಟ್ಟು ಒಂದು ಪ್ರಾಧಿಕಾರ ಮಾಡಿದ್ದಾರೆ, ಅದರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ಶಾಂತಿ ರೀತಿಯಲ್ಲಿ ಹೋರಾಟ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ, ಯಡಿಯೂರಪ್ಪ ಮುತ್ತಿಗೆ ಹಾಕ್ತೀವಿ. ಅದು ಬಿಟ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಬಂದ್ ಕರೆಯಲ್ಲ. ಉದ್ದೇಶ ಒಂದೇ, ಇವತ್ತು ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಕೊರೋನಾ ಬಂದು ಇವತ್ತು ಸಾಕಷ್ಟು ಜನ ಕೂಲಿ ಮಾರ್ಕ್ ಕೂಲಿ ಕಾರ್ಮಿಕರು, ಬೀದಿ ವ್ಯಾಪಾರಿಗಳು, ಆಟೋ ಡ್ರೈವರ್ಗಳು, ಟ್ಯಾಕ್ಸಿ ಡ್ರೈವರ್ಗಳು, ಸಾಮಾನ್ಯ ಬಡ ಸಾಮಾನ್ಯ ಜನ ಇವತ್ತು ಹೊಟ್ಟೆಗೂಟ ಇಲ್ಲದೆ ಸಾಕಷ್ಟು ಕಷ್ಟದಲ್ಲಿ ಸಿಲುಕಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಹಿಂದೆ ಏನು ಲಾಕ್ಡೌನ್ ಆಗಿತ್ತು, ಪದೇ ಪದೇ ಬಂದ್ ಕರೀತಿದ್ರೆ ಮುಂದಿನ ದಿನಗಳಲ್ಲಿ ಬಡವರ ಪರಿಸ್ಥಿತಿ ಏನಾಗಬೇಕು? ಇವತ್ತು ನಾವು ಒಂದು ದಿವಸ ಬಂದ್ ಕರೆದ್ರೆ ಈ ರಾಜ್ಯದಲ್ಲಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ. ಇವತ್ತು K S R T C ಆಗಿರ್ಬೋದು, ಮತ್ತು ಆಟೋ ಚಾಲಕರಾಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಇವತ್ತು ಅವ್ರ ಹೊಟ್ಟೆ ಮೇಲೆಲ್ಲ ಹೊಡೆದಂಗೆ ಆಯ್ತಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಬಂದು ವಿರೋಧ ಮಾಡ್ತಾ ಇದೀವಿ, ರಾಜ್ಯ ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಮೇಡಮ್, ನಾಳೆ ಯಾವುದೇ ಕಾರಣಕ್ಕೂ ನಾವು ಸಪೋರ್ಟ್ ಮಾಡಲ್ಲ. ನಾವು ಇಪ್ಪತ್ತೆಂಟನೇ ತಾರೀಕಿಂದ ನಿರಂತರವಾಗಿ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಮೈಸೂರು ಬ್ಯಾಂಕ್ ಸರ್ಕಲ್ ಹೋರಾಟ ಮಾಡಿದ್ದೀವಿ, ಟೌನಲ್ಲಿ ಹೋರಾಟ ಮಾಡಿದ್ದೀವಿ, ರೈಲ್ವೆ ಸ್ಟೇಷನ್ ಮಾಡಿದ್ದೀವಿ, ಫ್ರೀಡಂ ಪಾರ್ಕಲ್ಲಿ ಮಾಡಿದ್ದೀವಿ. ಈ ಬಂದ್ಗೆ ಯಾವುದೇ ಕಾರಣಕ್ಕೂ ವಾಟಾಳ್ ನಾಗರಾಜ್ ಅವರಿಗೆ ನಮ್ಮ ಬೆಂಬಲ ಯಾವುದೇ ಕಾರಣಕ್ಕೂ ಕೊಡಲ್ಲ. ನೋಡಿ, ಇವತ್ತು ನಾನು ಎಲ್ಲರಿಗೂ ಹೇಳ್ತೀನಿ, ಕರ್ನಾಟಕ ರಾಜ್ಯದ ಎಲ್ಲ ಆರು ಕೋಟಿ ಕನ್ನಡಿಗರು ಹೇಳ್ತೀನಿ, ದಯಮಾಡಿ ನಿಮ್ಮ ನಿಮ್ಮ ಕೆಲಸಗಳು ನೀವು ಮಾಡಿ. ನಾಳೆ ಬೆಳಗ್ಗೆ ಹಾಸ್ಪಿಟ್ಲ್ ಓಪನ್ ಇರ್ತದೆ, ಗಾಡಿಗಳು ಓಡಾಡ್ತದೆ, ಬಸ್ ಚಾಲನೆ ಇರ್ತದೆ, ಎಲ್ಲ ಕೆಲಸ ಕಾರ್ಯಗಳು ರನ್ನಿಂಗ್ ಅಲ್ಲಿ ಇರ್ತದೆ. ಯಾವುದೇ ಕಾರಣಕ್ಕೂ ಯಾರಿಂದನೂ ತಡೆಯಕ್ಕೆ ಸಾಧ್ಯನೇ ಇಲ್ಲ, ಇದನ್ನ ತಡೆಯಕ್ಕೆ ಸಾಧ್ಯನೇ ಇಲ್ಲ. ಪಿ ಮೂರ್ತಿ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು, ಕರ್ನಾಟಕ ಸಂಘಟನೆ ಒಕ್ಕೂಟಗಳು ನಮ್ಮ ನಟರಾಜ್ ಅವರು. ಎಲ್ಲ ಕನ್ನಡ ಪರ ಸಂಘಟನೆ ಒಕ್ಕೂಟಕ್ಕೆ, ಎಲ್ಲ ದಲಿತ ಪರ ಸಂಘಟನೆ ಒಕ್ಕೂಟಕ್ಕೆ, ಎಲ್ಲ ರೈತ ಪರ ಸಂಘಟನೆ ಒಕ್ಕೂಟಕ್ಕೆ, ಎಲ್ಲ ಕಾರ್ಮಿಕ ಪರ ಸಂಘಟನೆ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.